ವೃಷಭಾವತಿ ಏನಿದು ಹೆಸರು ವಿಶಿಷ್ಟವಾಗಿದೆಯಲ್ಲ ಅಂದ್ಕೋಬೇಡಿ. ಸುಮಾರು 4 ದಶಕಗಳ ಹಿಂದೆ ಬೆಂಗಳೂರನ್ನು ತೋಯಿಸುತ್ತಾ ವೈಯಾರದಿಂದ ಹರಿಯುತ್ತಿದ್ದ ನದಿ ಇದು. ಈ 40 ವರ್ಷಗಳಲ್ಲಿ ಬೆಂಗಳೂರಿನ ಜನ ಇದನ್ನು ಮರೆತೇ ಬಿಟ್ಟಿದ್ದಾರೆ. ಅಲ್ಲದೆ ಇದನ್ನು ಬೆಳೆದ ಬೆಂಗಳೂರಿನ ಕೊಳೆ ಸಾಗಿಸುವ ಬೃಹತ್ ಚರಂಡಿಯಾಗಿ ಪರಿವರ್ತಿಸಿಬಿಟ್ಟಿದ್ದಾರೆ. ಹೌದು, ವೃಷಭಾವತಿ ಇಂದು ಕೆಂಗೇರಿ ಮೋರಿಯಾಗಿ ಕೊಳೆತು ನಾರುವ ನದಿಯಾಗಿ ಬಿಟ್ಟಿದ್ದಾಳೆ. ವೃಷಭಾವತಿ ಹುಟ್ಟೋದು ಬಸವನಗುಡಿಯ ದೊಡ್ಡ ಬಸವಣ್ಣನ ಬಲಪಾದದಡಿಯಲ್ಲಿ. ಅದಕ್ಕೊಂದು ಐತಿಹ್ಯ ಇದೆ. ಋಷಿ ಗೌತಮರು ಗವಿಗಂಗಾಧರೇಶ್ವರನ ಪೂಜೆಗೆ ನೀರಿಲ್ಲವೆಂದು ನೊಂದುಕೊಂಡಿದ್ದಾಗ ಶಿವಸೇವಕ ನಂದಿ ಅಲ್ಲಿ ಹಾಜರಾದನಂತೆ. ಎತ್ತರದ ಸ್ಥಳದಲ್ಲಿ ನಿಂತು ಭೂಮಿಯನ್ನು ಕಾಲ ಗೊರಸಿನಿಂದ ಕೆರೆಯುತ್ತಿದ್ದಂತೆ ನೀರು ಚಿಮ್ಮಿ ಅದರ ಒಂದು ಧಾರೆ ಗವಿಗಂಗಾಧರೇಶ್ವರ ಅರ್ಚನೆಗೆ ಬಳಕೆಯಾಗಲಾರಂಭಿಸಿತಂತೆ. ನದಿಯ ಹುಟ್ಟಿಗೆ ನಂದಿ ಕಾರಣವಾಗಿದ್ದರಿಂದ ಇದಕ್ಕೆ ವೃಷಭಾವತಿ ಎನ್ನುವ ಹೆಸರು ಸಾರ್ಥಕವಾಯಿತು. ಈಗಲೂ ಬಸವಣ್ಣನ ಬಲಪಾದ ಕಮಲದ ಮೇಲಿದ್ದು ಅಲ್ಲಿ ತಂಪಿನ ಅನುಭವ ಆಗುತ್ತದೆ. ಇಲ್ಲಿಯೇ ಹನಿ ಹನಿಯಾಗಿ ಹುಟ್ಟಿದ ನದಿ ಹಿಂಭಾಗದಲ್ಲಿದ್ದ ಬಸವಣ್ಣನ ಕೆರೆ ಸೇರಿಕೊಳ್ತಾ ಇತ್ತಂತೆ. 50 ವರ್ಷಗಳ ಹಿಂದೆಯೂ ಈ ಕೆರೆ ವಿಸ್ತಾರವಾಗಿ ಹರಡಿಕೊಂಡು ಸುತ್ತಲಿನ ಜನಕ್ಕೆ ದರ್ಶನ ಕೊಡ್ತಾ ಇತ್ತು. ಈಗ ಆ ಸ್ಥಳದಲ್ಲಿ ಕಟ್ಟಡಗಳು ತಲೆ ಎತ್ತಿ ನಿಂತಿವೆ. ಕೆರೆಯನ್ನು ಒಣಗಿಸಿ ಮಣ್ಣು ಹಾಕಿ ಅದನ್ನು ಕಾಂಕ್ರೀಟ್ ಕಾಡಿನ ನಿರ್ಮಾಣಕ್ಕೆ ರೂಪಿಸುವಲ್ಲಿ ನಮ್ಮದ್ದು ಎತ್ತಿದ ಕೈ ಅಲ್ವೇನೋ. ಇಲ್ಲಿಂದ ಮುಂದೆ ಕೆರೆ ತುಂಬಿ ಹರಿತಾ ಇದ್ದ ನದಿ ತ್ಯಾಗರಾಜನಗರದ ಮೂಲಕ ಹೊಸಕೆರೆಹಳ್ಳಿಯ ಮತ್ತೊಂದು ಕೆರೆಯತ್ತ ಸಾಗ್ತಾ ಇತ್ತು. ಆದರಿಂದು ಆ ಕೆರೆಯು ಕೊಳಕು ರಾಡಿಯಾಗಿ ಬಿಟ್ಟಿದೆ. ಸುತ್ತಲಿನ ಜನವಸತಿಯಿಂದ ಹರಿದು ಬರುವ ಕೊಳಚೆ ನೀರು ಒಂದಿನಿತೂ ಶುದ್ಧೀಕರಣಗೊಳ್ಳದೆ ಕೆರೆಯನ್ನೇ ಹೊಕ್ಕಿಬಿಡುತ್ತದೆ. ಶುದ್ಧ ಜಲದ ಸ್ರೋತವಾಗಿದ್ದ ಈ ಕೆರೆ ಇಂದು ಅಕ್ಕಪಕ್ಕ ಓಡಾಡುವುದೇ ಕಷ್ಟವಾಗುವಂತೆ ನಿರ್ವಹಿಸಲ್ಪಡುತ್ತಿದೆ.
ಎಲ್ಲ ಸ್ಯಾನಿಟರಿ ನೀರೆಲ್ಲ ಫುಲ್ ಮೊರಿ ಒಳಗೆ ಬೀಳ್ತಾ ಇದೆ. ಆ ಸ್ಮೆಲ್ ಎಲ್ಲ ಬಂದು ಸೊಳ್ಳೆ ಜಾಸ್ತಿ ಆಗಿದೆ. ಆ ಕ್ಲೀನ್ ಮಾಡ್ಸಕ್ಕೆ ಅಂತ ನಾವು ಹೋಗಿ ಲೆಟರ್ ಕೊಟ್ರು ಕ್ಲೀನ್ ಮಾಡ್ಸಕ್ಕೆ ಯಾವಾಗೋ ಒಂದ್ಸರಿ ಮಾಡಿಸ್ತಾರೆ. ಯಾರು ಇಲ್ಲಿ ಏನು ಗಮನ ತಗೊಳಲ್ಲ. ಸ್ಯಾನಿಟರಿ ಲೈನ್ ಏನೋ ಪೈಪಲ್ಲಿ ಹೋಗುತ್ತೆ ಅಂತ ಪೈಪ್ ಹಾಕಿದ್ದಾರೆ, ಅದು ವೇಸ್ಟ್ ಹಾಕಿರೋದು. ಅದಕ್ಕೆ ಕಾಂಕ್ರೀಟ್ ಸಹ ಹಾಕ್ಲಿಲ್ಲ. ಸುಮ್ನೆ ಮೋರ್ ನೀರನ್ನೇ ತೆಗೆದ್ರು, ಕಾಂಕ್ರೀಟ್ ಕಲ್ಸಿದ್ರು, ಅದೇ ಒಯ್ದ್ಬಿಟ್ರು. ಆ BWSS ಅವರು ವರ್ಕ್ ಮಾಡಲ್ಲ. ಈ ತರ ಪರಿಸ್ಥಿತಿ ಇದೆ ಇಲ್ಲಿ.
50 ವರ್ಷಗಳ ಹಿಂದೆ ಇಲ್ಲಿಂದ ಮುಂದೆ ಸಾಗುವ ಈ ನದಿಯ ನೀರು ಮೈಸೂರು ರಸ್ತೆಯ ಬಳಿ ಇರುವ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಬರ್ತಾ ಇತ್ತು.
ಅಲ್ಲಿಗೆ ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ದೇವಸ್ಥಾನದ ಕಡೆಯಿಂದ ಬರುವ ಮತ್ತೊಂದು ಜರಿ ಬಂದು ಸೇರುವ ಸಂಗಮ ಕ್ಷೇತ್ರವಾಗಿತ್ತು. ಅಷ್ಟೇ ಅಲ್ಲ, ಎರಡೂ ತೊರೆಗಳು ಸೇರಿ ನದಿ ದಿಕ್ಕು ಬದಲಾಯಿಸಿ ಪಶ್ಚಿಮ ವಾಹಿನಿಯಾಗಿಯೂ ಹರಿಯುತ್ತಿತ್ತು. ಈ ನದಿ ಆಗೆಲ್ಲ ಅದೆಷ್ಟು ಶುಭ್ರವಾಗಿತ್ತೆಂದರೆ ಅರ್ಚಕರಷ್ಟೇ ಅಲ್ಲದೆ ಭಕ್ತಾದಿಗಳು ನದಿಯಲ್ಲಿ ಸ್ನಾನ ಮಾಡಿಯೇ ಭಗವಂತನ ದರ್ಶನ ಪಡೆಯುತ್ತಿದ್ದರು.
ಈ ವೃಷಭಾವತಿ ನದಿ ಅಂದರೆ ಸುಮಾರು 1956-57ನೇ ಇಸ್ವಿಯಲ್ಲಿ ಪರಿಶುದ್ಧವಾದಂಥ ಹಾಲಿನಂಥ ನೀರು ಇಲ್ಲಿ ಹರಿದಾಡ್ತಾ ಇತ್ತು. ದೇವರಿಗೆ ಅಭಿಷೇಕ ಇದೇ ನೀರಿನಿಂದ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ವಿ. ದೇವಸ್ಥಾನದ ಪಕ್ಕದಲ್ಲಿ ಒಂದು ಪ್ರೈಮರಿ ಶಾಲೆ ಇತ್ತು. ಆ ಶಾಲೆಯಲ್ಲಿ ನಾವು ಓದುವಾಗ ಸುಮಾರು ಒಂದು 10, 8, 9 ವರ್ಷದ ಹುಡುಗರು ನಾವು ಓದುವಾಗ ಆ ಶಾಲೆ ಬಿಡ್ತು ಅಂದ್ರೆ ಬಂದು ಇಲ್ಲಿ ನದಿನಲ್ಲಿ ಸ್ನಾನ ಮಾಡ್ತಾ ಇದ್ವಿ, ಈಜ್ತಾ ಇದ್ವಿ, ಸ್ನಾನ ಮಾಡ್ತಿದ್ವಿ.
ಒಂದು ಕಾಲದಲ್ಲಿ ರಾಜ್ಕುಮಾರ್ ಅನೇಕ ಸಿನಿಮಾಗಳ ಶೂಟಿಂಗ್ ಇಲ್ಲಿ ಮಾಡಿದ್ದರಿಂದ ಆಗೆಲ್ಲ ರಾಜ್ಕುಮಾರ್ ಕಾಲುವೆ ಎಂದೂ ಇದನ್ನು ಕರೀತಾ ಇದ್ದರಂತೆ. ಇಂದು ಇದರ ಸ್ಥಿತಿ ಹೇಗಿದೆ ಗೊತ್ತೇನು? ಹೊಸಕೆರೆ ಹಳ್ಳಿಯಿಂದ ಹರಿದು ಬರುವ ದಾರಿಯುದ್ದಕ್ಕೂ ಭಿನ್ನ ಭಿನ್ನ ಚರಂಡಿಗಳ ಮೂಲಕ ಕೊಳಕನ್ನು ಸೇರಿಸಿಕೊಳ್ಳುತ್ತಾ ಸಾಗುವ ನದಿ ಕಪ್ಪು ಕಪ್ಪಾಗಿ ಹರಿಯುತ್ತಾಳೆ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರುವ ವೇಳೆಗೆ ಕೊಳೆತು ನಾರುತ್ತಿರುತ್ತಾಳೆ. ಯಾವ ದೇವಸ್ಥಾನಕ್ಕೆ ಇದರಲ್ಲಿ ಸ್ನಾನ ಮಾಡಿ ಹೋಗಬಹುದಿತ್ತೋ ಇಂದು ಅಪ್ಪಿತಪ್ಪಿ ಈ ನೀರು ಕಾಲಿಗೆ ತಾಕಿದರೂ ಮನೆಗೆ ಹೋಗಿ ಸ್ನಾನ ಮಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ನದಿ ಇಲ್ಲಿಂದ ಬಿಡದಿಗೆ ಹೋಗುವ ಮುನ್ನ ಕೆಂಗೇರಿಯ STP sewage treatment ಪ್ಲಾಂಟ್ನ ಮೂಲಕ ಹರಿಯುತ್ತದೆ. ಎಕರೆಗಟ್ಟಲೆ ವಿಸ್ತಾರಕ್ಕೆ ಹಬ್ಬಿರುವ ಈ STP ಎಷ್ಟು ದಕ್ಷವಾಗಿ ಕಾರ್ಯನಿರ್ವಹಿಸುತ್ತದೆ ಎನ್ನುವುದೇ ಬಲು ದೊಡ್ಡ ಪ್ರಶ್ನೆ. ಈ STPಯಿಂದ ನೀರು ಹೊರಬರುವಾಗ ಶುಭ್ರವಾಗಿರಬೇಕೆಂಬುದು ವಾಸ್ತವ ನಂಬಿಕೆ. ಆದರೆ ನದಿ ಈಗ ತನ್ನ ಕಪ್ಪು ಬಣ್ಣದ ಮೇಲೆ ಬಿಳಿಯ ನೊರೆಯನ್ನು ಆಚ್ಛಾದಿಸಿಕೊಂಡು ಹರಿಯಲಾರಂಭಿಸುತ್ತಾಳೆ. ಪೀಣ್ಯ ಕೈಗಾರಿಕಾ ಘಟಕದಿಂದ ಹೊರಹಾಕಲ್ಪಟ್ಟ ಭಾರ ಲೋಹಗಳೆಲ್ಲ ಈಗ ತಮ್ಮ ಪ್ರತಾಪ ತೋರಿಸಲಾರಂಭಿಸುತ್ತವೆ. ಕ್ರಮೇಣ ನದಿ ಬಿಡದಿಯ ದಿಕ್ಕಿಗೆ ಸಾಗುತ್ತಾ ಬೈರಮಂಗಲದಲ್ಲಿ ಒಂದೆಡೆ ಶೇಖರಣೆಯಾಗುತ್ತಾಳೆ. ಈ ರಿಸರ್ವಾಯರ್ನ ಬಳಿ ನೀವು ಬಂದರೆ 4 ದಶಕಗಳಲ್ಲಿ ಬೆಂಗಳೂರು ಪ್ರಕೃತಿಯನ್ನು ನುಜ್ಜು ಗುಜ್ಜಾಗಿಸಿ ಬೆಳೆದಿರುವ ಪರಿ ಖಂಡಿತ ಅನುಭವಕ್ಕೆ ಬರುತ್ತದೆ. ಮಂಜುಳ ನಾದವನ್ನು ಹೊರಡಿಸಿ ಸುತ್ತಲಿನ ಜನಕ್ಕೆ ನೆಮ್ಮದಿಯನ್ನು ಕರುಣಿಸಿ ಬದುಕುವ ಉತ್ಸಾಹವನ್ನು ನೂರ್ಮಡಿಗೊಳಿಸುವ ಜೀವ ನದಿಯಾಗಿದ್ದ ವೃಷಭಾವತಿಯ ಕತ್ತು ನಾವೇ ಹಿಸುಕಿಬಿಟ್ಟಿದ್ದೇವೆ. ಇಂದು ಅದು ಹರಿಯುವಾಗಲೂ ನೆಮ್ಮದಿ ಇಲ್ಲ, ನಿಂತಲ್ಲೂ ನೆಮ್ಮದಿ ಇಲ್ಲ. ಆಕೆಯ ದುಃಖ ಬೈರಮಂಗಲದ ಆಸುಪಾಸಿನ ರೈತರ ಮೂಲಕ ನಿಮಗೆ ಅರಿವಾದೀತು. ಈ ನೀರು ಬಳಸಿ ಬೆಳೆಯುವ ಜೋಳ, ತರಕಾರಿ, ಎಳನೀರುಗಳು ವಿಷಮಯವಾಗಿ ಬಿಟ್ಟಿವೆ.
ಈ ಮೇವು ತಿಂದು ಹಸುಗಳು ಕೊಡುವ ಹಾಲು ಕೂಡ ವಿಷವೇ ಆಗಿದೆ. ನಾವು ನದಿಗೆ ಉಣಿಸಿದ ವಿಷ ಮತ್ತೆ ಆಹಾರದ ಮೂಲಕ ನಮ್ಮನ್ನು ಸೇರುತ್ತಿವೆ. ನಮ್ಮ ಭವಿಷ್ಯದ ಪೀಳಿಗೆಗಳು ರೋಗಗ್ರಸ್ತವಲ್ಲದೆ ನಿರ್ವೀರ್ಯವೂ ಆಗುತ್ತಿವೆ. ಈಗಲೂ ಎಚ್ಚೆತ್ತುಕೊಳ್ಳದಿದ್ದರೆ ಬಹಳ ತಡವಾಗಿ ಬಿಟ್ಟೀತು. ನಾವು ಅತ್ತರೆ ಸಮಾಧಾನ ಪಡಿಸುವುದು ಸುಲಭ, ನದಿ ಅತ್ತರೆ ನಮ್ಮ ಬದುಕೆ ಮುಗಿದು ಬಿಡುತ್ತೆ. ವೃಷಭಾವತಿ ಅನೇಕ ದಶಕಗಳಿಂದ ಕಣ್ಣೀರ್ಗರೆಯುತ್ತಿದ್ದಾಳೆ. ಈ ಬಾರಿ ಆಕೆಯದ್ದು ಕೊನೆಯ ಕಣ್ಣೀರಾಗಲಿ. ಇನ್ನು ಮುಂದೆ ಆಕೆ ನಲಿದು ಕುಣಿದು ಹರಿಯುವಂತಾಗಲಿ. ಬನ್ನಿ, ಅದಕ್ಕಾಗಿ ನಾವೆಲ್ಲ ಶ್ರಮಿಸೋಣ.